ಸರ್, ನಾಳೆ ಏನು waqf board ಬಿಲ್ಲಿನ ವಿಚಾರ ತೀರ್ಪಿರೋದ್ರಿಂದ ನಾವು ಕೂಡ ಕಾದ್ ನೋಡ್ತಾ ಇದ್ದೀವಿ. ನಮ್ಮ ದೇಶದಲ್ಲಿ ಹುಟ್ಟಿ ಬೆಳೆದಿರುವಂಥ ಆಸ್ತಿ ಅದು, ಯಾರ ಮನೆ ಅಪ್ಪನ ಆಸ್ತಿ ಅಲ್ಲ ಅದು. ಆ ಪ್ರಾಪರ್ಟಿ ಖಾಲಿ ಬಿದ್ದೈತೆ, ಬಹಳಷ್ಟು ಜಾಗ ಖಾಲಿ ಬಿದ್ದೈತೆ. ಕೆಲವರು ಹಿಡ್ಕೊಬಿಟ್ಟಿದ್ದಾರೆ ಆ ಜಮೀನ್ನ. ಇದಕ್ಕೆ ನಮ್ಮವರು ಕೂಡ ಬಹಳಷ್ಟು ತಪ್ಪುಗಳು ಮಾಡಿದ್ದಾರೆ, ಅವರು ಕೂಡ ಸರಿಪಡಿಸ್ಕೋಬೇಕು. ಹಿರಿಯವ್ರು ಕೊಟ್ಟಿರುವಂತ ಜಮೀನ್ನ ನೀವು ಯಾರು ಸರ್ ಭಾಗ ಮಾಡಕ್ಕೆ? ಎರಡು ಬಿಲ್ಲವೇ ಇದರಲ್ಲಿ, ಒಂದು ಬಿಲ್ಲು ಕೇಂದ್ರ ಸರ್ಕಾರ ಮಾಡಿರುವಂಥದ್ದು, ಅದಕ್ಕೆ ವಿರೋಧಿಸ್ತೀವಿ. ನಮ್ಮದೇ waqf board ಆಗಿರುವಂತ ಒಂದು ಬಿಲ್ಲಲ್ಲಿ ಅವರು ಎಲ್ಲೂ ಕೂಡ ಇಂಪ್ಲಿಮೆಂಟ್ ಮಾಡಿಲ್ಲ, ಅದಕ್ಕೂ ಕೂಡ ನಮ್ಮ ಹೋರಾಟ ಇದೆ. ನಾಳೆ ಹಿಂದೂ ಸಮಾಜದಲ್ಲಿ ಬೇಕಾದಷ್ಟು ಮಠದಲ್ಲಿ ಜಾಗ ಇದೆ, ಕ್ರಿಶ್ಚಿಯನ್ ಸಮಾಜದಲ್ಲೈತೆ, ಸಿಖ್ ಸಮಾಜದಲ್ಲೈತೆ, ಇದನ್ನೆಲ್ಲ ನೀವು ವಾಪಸ್ ಪಡಿತೀರಾ? ಬಹಳಷ್ಟು ಜನ ಸ್ವಾಗತ ಮಾಡ್ತಾ ಇರುವಂತವ್ರು ಕೂಡ ಅವರು ಸಮಾಜಕ್ಕಲ್ಲ, ಇವ್ರಿಗೆ ಏನೋ ಒಂದು ಅಧಿಕಾರ ಬೇಕು, ಅದಕ್ಕೋಸ್ಕರ ಅವರು ಸ್ವಾಗತ ಮಾಡ್ತಾ ಇದ್ದಾರೆ ಸರ್. ಇದನ್ನ ಪ್ರಶ್ನೆ ಆಗಿರುತ್ತೆ, ಜನ ನೋಡ್ತಾ ಇದ್ದಾರೆ. ನಾಳೆ ತೀರ್ಪು ಬಂದ ನಂತರ ನಾವು ಮುಂದಿನ ನಿರ್ಧಾರ ತಗೋತೇವೆ ಸರ್. ಸರ್, ನಾಳೆ ಏನು waqf board ಬಿಲ್ಲಿನ ವಿಚಾರ ಮೈಸೂರಲ್ಲಿ ಕೂಡ ದೊಡ್ಡ ಮಟ್ಟದಲ್ಲಿ ಪ್ರತಿಭಟನೆ ಆಗಿದೆ. ನಾಳೆ ತೀರ್ಪಿರೋದ್ರಿಂದ ನಾವು ಕೂಡ ಕಾದ್ ನೋಡ್ತಾ ಇದ್ದೀವಿ. ನಮ್ಮ ಹಿರಿಯವರು ಕೊಟ್ಟಿರುವಂಥ ಆಸ್ತಿ ನಮ್ಮ ದೇಶದವರೇ, ನಮ್ಮ ದೇಶದಲ್ಲಿ ಹುಟ್ಟಿ ಬೆಳೆದಿರುವಂಥ ಆಸ್ತಿ ಅದು. ಯಾರ ಮನೆ ಅಪ್ಪನ ಆಸ್ತಿ ಅಲ್ಲ ಅದು. ನಮ್ಮನೆ ಆಸ್ತಿನ ನಾವು ಹಂಚ್ಕೋತಾ ಇಲ್ಲ ಇಲ್ಲಿ. ಆ ಆಸ್ತಿನ ನಮ್ಮ waqf board ಏನು ಒಂದು ಬೋರ್ಡ್ ಇದೆ, ಆ ಬೋರ್ಡು ನಡ್ಕೊಂಡು ಹೋಯ್ತಾ ಇದೆ. ಈ waqf board ಬಿಲ್ಲಲ್ಲಿ ಇವತ್ತು ಬಿ ಜೆ ಪಿ ಸರ್ಕಾರ, ಕೇಂದ್ರ ಸರ್ಕಾರ ಏನು ಮಧ್ಯಪ್ರವೇಶ ಮಾಡಿ ಎಲ್ಲನೂ ಕೂಡ ಹಾಳು ಮಾಡುವಂಥ ಕೆಲಸ ಮಾಡ್ತಾ ಇದಕ್ಕೆ ಇದಕ್ಕೆ ನಾವು ವಿರೋಧ ಇದ್ದೀವಿ. ಆದರೆ ನಮ್ಮಲ್ಲೂ ಕೂಡ ಸುಮಾರು ಎಪ್ಪತ್ತೈದು ವರ್ಷ ಕಾಲ ನಮ್ಮವ್ರ ಕೈಲೇ ಇದ್ದಿರುವಂಥ ವಕ್ಫ್ ಬೋರ್ಡಿನ ಆಸ್ತಿ, ಆ ಆಸ್ತಿನ ತೀರಾ ಬಡ ಜನಗಳಿಗೆ, ತೀರಾ ನಮ್ಮ ಜನ ಎಲ್ಲಿ ಕೆಲಸ ಇಲ್ಲ ಅಥವಾ ಮನೆಗಳಿಲ್ಲ ಅಥವಾ ಅವ್ರಿಗೆ ಆರ್ಥಿಕ ಸಹಾಯ, ಇದನ್ನ ಯೋಚನೆ ಮಾಡಿ ಕೊಟ್ಟಿರುವಂಥ ಜಮೀನು. ಇದಕ್ಕೆ ನಮ್ಮವರು ಕೂಡ ಬಹಳಷ್ಟು ತಪ್ಪುಗಳು ಮಾಡಿದ್ದಾರೆ, ಅವರು ಕೂಡ ಸರಿಪಡಿಸ್ಕೋಬೇಕು. ತೀರಾ ಬಡ ಜನಕ್ಕೆ ನೀವು ನೋಡ್ತಾ ಇರ್ಬೋದು, ಒಂದು ಕಾಲದಲ್ಲಿ ಜನ ಹಂಗೆ ವಕ್ಫ್ ಬೋರ್ಡ್ಗೆ ಪ್ರಾಪರ್ಟಿನ ಕೊಟ್ಟು ಹೋಗಿರುವಂಥದ್ದು. ಆ ಪ್ರಾಪರ್ಟಿ ಖಾಲಿ ಬಿದ್ದೈತೆ, ಬಹಳಷ್ಟು ಜಾಗ ಖಾಲಿ ಬಿದ್ದೈತೆ. ಕೆಲವರು ಹಿಡ್ಕೊಬಿಟ್ಟಿದ್ದಾರೆ ಆ ಜಮೀನ್ನ.
ಅದರಲ್ಲಿ ಎಲ್ಲಾ ಜಾತಿ ಜನಾಂಗನೂ ಜಮೀನ ಹಿಡಿದಿದ್ದಾರೆ. ಇದನ್ನ ವಕ್ಫ್ ಬೋರ್ಡು ಕೂಡ ನಮ್ಮ ತೀರ್ಪು ನಮ್ಮ ಪರ ಆದ್ರೆ ತೀರಾ ಬಡ ಜನಗಳಿಗೆ ಥರ್ಟಿ ಪರ್ಸೆಂಟು ಒಂದು ಯಾವ ಒಂದು ಕಮಿಟಿಲಿ ಒಂದು ಲಕ್ಷದಿಂದ ಜಾಸ್ತಿ ಆದಾಯ ಇದ್ರೆ ತೀರಾ ಬಡ ಜನಗಳಿಗೆ ಅಲ್ಲಿರುವಂಥ ಕಮಿಟಿಯ ಅಕ್ಕಪಕ್ಕ ಮನೆ ಇರಲಿ ಅಥವಾ ಆ ಕಡೆ ಏರಿಯಾದಲ್ಲಿ ಕೊಡುವಂಥದ್ದು ಬಿಲ್ಲಲ್ಲಿ ಪಾಸ್ ಆಗಿರುವಂಥದ್ದು ವಕ್ಫ್ ಬೋರ್ಡಲ್ಲಿ. ಅದನ್ನ ಬಹಳಷ್ಟು ಜನ ತೀರಾ ಬಡ ಜನಗಳಿಗೆ ಹಂಚಿಕೆ ಆಗ್ತಾ ಇಲ್ಲ. ಇದನ್ನು ಕೂಡ ಯೋಚನೆ ಮಾಡ್ತಾ ಇದ್ದೀವಿ ನಾಳು ನಾವು. ನಾಳೆ ತೀರ್ಪು ನೋಡ್ಕೊಂಡು ಇಡೀ ಹಿರಿಯ ಮುಖಂಡರು ಮತ್ತೆ ಯಾರ್ಯಾರು ರಾಜಕಾರಣಿಗಳಿದ್ದಾರೆ ಅವರು, ನಾವು ಎಲ್ಲರೂ ಕುಂತಿ ತೀರಾ ಬಡ ಜನ, ಈಗ ಬಡ ಜನನೇ ಮುಂದೆ ಕೇಳುವಂತ ಪ್ರಶ್ನೆಗಳಾಗ್ಬಿಟ್ಟೈತೆ. ತಾವು ನೋಡ್ತಾ ಇರ್ಬೋದು, ಜನ ಪ್ರಶ್ನೆ ಮಾಡ್ತಾ ಇದ್ದಾರೆ. ವಕ್ಫ್ ಬೋರ್ಡ್ ಇರುವಂಥದ್ದು ಬಹಳಷ್ಟು ತೀರಾ ಬಡ ಜನಗಳಿಗೆ ಗೊತ್ತೇ ಇಲ್ಲ. ವಕ್ಫ್ ಬೋರ್ಡ್ ಆಯ್ತಾ, ಇದರಿಂದ ನಮ್ಗೇನು ಆದಾಯ, ನಮ್ಗೇನು ಅದರಿಂದ ಲಾಭ, ಈ ಯಾರು ಕೊಟ್ಟಿರುವಂಥದ್ದು ಬಹಳಷ್ಟು ಜನಕ್ಕೆ ಗೊತ್ತಿಲ್ಲ. ಆಟೋ ಚಾಲಕರಿಗೂ ಪಾಪ ಏನು ಸಹಾಯ ಆಗಿಲ್ಲ, ತೀರಾ ಫ್ರೂಟ್ ಮಾಡೋನ್ಗೆ ಗಾಡೀಲಿ ತಳ್ಕೊಂಡು ಹೋಗಿರೋ ಅವನಿಗೆ ಸಹಾಯ ಆಗಿಲ್ಲ, ಪಂಚರ್ ಅಂಗಡಿ ಹಾಕೊಂಡು ಕೆಲಸ ಮಾಡೋನ್ಗೆ ಅವನಿಗೇನೂ ಸಹಾಯ ಆಗಿಲ್ಲ. ಆದ್ರೆ ಇದು ಕೊಟ್ಟಿರುವಂಥದ್ದು ಜನರ, ನಮ್ಮ ಹಿರಿಯವರು, ನಮ್ಮ ಸಮಾಜದ ಜನರಿಗೆ ಅನುಕೂಲ ಆಗ್ಲಿ ಅಂತ ಕೊಟ್ಟಿರುವಂಥದ್ದು. ಇದು ಹೋರಾಟ ನಾಳೆ ತೀರ್ಪು ನೋಡ್ಕೊಂಡು ನಮ್ಮ ಮುಂದಿನ ಹೋರಾಟ ಮೂವತ್ತು ಪರ್ಸೆಂಟ್ ಆಗಿರ್ಬೋದು, ಅಥವಾ ತೀರಾ ಬಡ ಜನಗಳಿಗೆ ಕೊಡುವಂಥ ವಕ್ಫ್ ಬೋರ್ಡಲ್ಲಿ ಏನು ಪಾಸ್ ಮಾಡಿದ್ದಾರೆ ಬಿಲ್ಲು, ಆ ಬಿಲ್ಲಲ್ಲಿ ವಕ್ಫ್ ಬೋರ್ಡ್ ಅವ್ರು ಮಾಡಿರುವಂಥ ಬಿಲ್ಲು ಎರಡು ಬಿಲ್ಲವೇ ಇದರಲ್ಲಿ ಒಂದು ಬಿಲ್ಲು ಕೇಂದ್ರ ಸರ್ಕಾರ ಮಾಡಿರುವಂಥದ್ದು, ಅದಕ್ಕೆ ವಿರೋಧಿಸ್ತೀವಿ. ನಮ್ಮದೇ ವಕ್ಫ್ ಬೋರ್ಡ್ ಆಗಿರುವಂಥ ಒಂದು ಬಿಲ್ಲಲ್ಲಿ ಅವರು ಎಲ್ಲೂ ಕೂಡ ಇಂಪ್ಲಿಮೆಂಟ್ ಮಾಡಿಲ್ಲ, ಅದಕ್ಕೂ ಕೂಡ ನಮ್ಮ ಹೋರಾಟ ಇದೆ. ನಾಳೆ ಐದನೇ ತಾರೀಕು ನಾವು ನೋಡ್ಕೊಂಡು ಮುಂದಿನ ನಿರ್ಧಾರ ತಗೋತೀವಿ. ಸರ್ಕಾರ ಬಿಲ್ ಹಿಡಿತು ಅಂದಾಗ ನಮ್ಮ ಜ ನಮ್ಮ ಬೋರ್ಡಲ್ಲಿ ನಮ್ಮ ಹಿರಿಯವರು ಏನ್ ತೀರ್ಮಾನ ತಗೋರ ಅಷ್ಟು ಸುಲಭವಾಗಿ ನಮ್ಮ ಜಮೀನ್ನ, ನಮ್ಮ ಹಿರಿಯವ್ರು ಕೊಟ್ಟಿರುವಂತ ಜಮೀನ್ನ ನೀವು ಯಾರು ಸರ್ ಭಾಗ ಮಾಡಕ್ಕೆ, ನೀವು ಯಾರು ಸರ್ ಹಿಡ್ಕೊಳಕ್ಕೆ? ದೇಶ ಇಲ್ವಾ? ಬಾಬಾ ಸಾಹೇಬ್ ಕೊಟ್ಟಿರುವಂತ ಸಂವಿಧಾನಕ್ಕೆ ಗೌರವ ಇಲ್ವಾ? ಹಾಗಾದ್ರೆ ನೀವು ಇರುವಂತ ಸಮಾಜದ ಯಾವುದೇ ಸಮಾಜ, ಇವತ್ತು ಮುಸ್ಲಿಂ ಸಮಾಜದ ಹಿಡಿತಾ ಇದ್ದೀರಾ, ನಾಳೆ ಹಿಂದೂ ಸಮಾಜದಲ್ಲಿ ಬೇಕಾದಷ್ಟು ಮಠದಲ್ಲಿ ಜಾಗ ಇದೆ, ಕ್ರಿಶ್ಚಿಯನ್ ಸಮಾಜದಲ್ಲೈತೆ, ಸಿಖ್ ಸಮಾಜದಲ್ಲೈತೆ, ಇದನ್ನೆಲ್ಲ ನೀವು ವಾಪಸ್ ಪಡಿತೀರಾ? ಇದನ್ನ ಪ್ರಶ್ನೆ ಆಗಿರುತ್ತೆ. ಜನ ನೋಡ್ತಾ ಇದ್ದಾರೆ. ನಾಳೆ ತೀರ್ಪು ಬಂದ ನಂತರ ನಾವು ಮುಂದಿನ ನಿರ್ಧಾರ ತಗೋತೇವೆ ಸರ್. ಸರ್, ಅವರು ಕೇಂದ್ರ ಸ್ವಾಗತಿಸ್ತಾ ಇರುವಂತ ಜನನೇ ಬೇರೆ, ರಾಜಕೀಯ ಬಳಸ್ಕೊಳ್ಳುವಂತ ಬಹಳಷ್ಟು ಜನ, ನಾನು ನೀವು ಮಾಧ್ಯಮದಲ್ಲಿ ನಾನು ನೋಡ್ತಾ ಇದ್ದೀನಿ, ಬಹಳಷ್ಟು ರಾಜಕಾರಣಿಗಳು ಕೂಡ ಸ್ವಾಗತ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಅವ್ರಿಗೆ ಏನಾದ್ರೂ ಸಿಗುತ್ತಲ್ಲ ಸರ್, ಎಂ ಎಲ್ ಸಿ ಮಾಡ್ತೀನೋ ಅಥವಾ ಇನ್ನೊಂದೇನೋ ಮಾಡ್ತೀನೋ ಅಂತ ಮಾಡ್ತಾ ಇರುವಂಥದ್ದು. ಇದನ್ನ ಎಷ್ಟೋ ಬಹಳಷ್ಟು ಜನ ಸುಪ್ರೀಂ ಕೋರ್ಟಲ್ಲಿ ಇರುವಂಥವ್ರಿಗೆ ರಿಟೈರ್ಮೆಂಟ್ ಆದಮೇಲೆ ಬಿ ಜೆ ಪಿಗೆ ಎಷ್ಟು ಜನ ಹೋಗಿದ್ದಾರೆ ಸರ್? ಇದೇ ರೀತಿ ಬಹಳಷ್ಟು ಜನ ಸ್ವಾಗತ ಮಾಡ್ತಾ ಇರುವಂಥವ್ರು ಕೂಡ ಅವರು ಸಮಾಜಕ್ಕಲ್ಲ, ಇವ್ರಿಗೆ ಏನೋ ಒಂದು ಅಧಿಕಾರ ಬೇಕು, ಅದಕ್ಕೋಸ್ಕರ ಅವರು ಸ್ವಾಗತ ಮಾಡ್ತಾ ಇದ್ದಾರೆ ಸರ್.